ಸರ್ಕಾರಕ್ಕೂ ಒಪ್ಪಿಸದೆ ಹೀಗೇಕೆ ಹಠ ಮಾಡುತ್ತಿರುವೆ? ಬೇಡ, ಬಿಟ್ಟು ಕೊಡು ತಾಯಿ, ಬಿಟ್ಟು ಕೊಡು.
ಅಯ್ಯೋ ಇಲ್ಲ, ಅಯ್ಯೋ ಇಲ್ಲ ಇಲ್ಲ, ನನ್ನ ಮುದ್ದು ಕಂದಪ್ಪನನ್ನು ನಾನೆಂದೂ ಬಿಟ್ಟು ಕೊಡಲಾರೆ, ನಾನೆಂದೂ ಬಿಟ್ಟು ಕೊಡಲಾರೆ.
ತಂಗಿ, ಇದು ನನ್ನ ಪರಮಗುರು ಬುದ್ಧದೇವನ ಆವಾಸ ಸ್ಥಾನ, ಶಾಂತಿಯ ನೆಲಮನೆ. ದುಗುಡಕ್ಕೆ ಕಣ್ಣೀರಿಗೆ ಎಡೆಯಿಲ್ಲ ಸಹೋದರಿ.
ಏನೆಂದೆ? ದುಗುಡಕ್ಕೆ ಕಣ್ಣೀರಿಗೆ ಎಡೆಯಿಲ್ಲವ? ಹಾಗಾದರೆ ಆ ನಿನ್ನ ಪರಮಗುರು ನನ್ನ ಕಣ್ಣೀರನ್ನು ತಡೆದು ಹಾಕುವನೇ? ನನ್ನ ಮುದ್ದು ಕಂದಮ್ಮನಿಗೆ ಮರಳಿ ಜೀವ ಕೊಡುವನೇ?
ಮರಳಿ ಜೀವ ಕೊಟ್ಟರೂ ಕೊಡಬಹುದು. ಅವನು ಸಿದ್ಧಿಜೀವಿ, ಬದುಕನ್ನು ಗೆದ್ದು ನಿಂತವನು.
ನಿಜವೇ?
ನಿಜ ತಾಯಿ, ನಿಜ.
ಬಾ.
ಶಿಷ್ಯ, ನಿನ್ನ ವದನದಲ್ಲಿ ಏನಿದು ದುಮ್ಮಾನ? ನನ್ನನ್ನು ನೆರಳಿನಂತೆ ಅನುಸರಿಸಿ ಅರ್ಥ ಮಾಡಿಕೊಂಡಿರುವ ನಿನಗೂ ಮಾಯೆ ದೊರಕವೀತೆ?
ಇಲ್ಲ ಗುರುದೇವ, ನನ್ನ ನೋವಲ್ಲ, ತನ್ನ ಕಂದಮ್ಮನನ್ನು ಕಳೆದುಕೊಂಡು ಪರಿತಪಿಸುತ್ತಿರುವ ಸೋದರಿಗಾಗಿ.
ನನ್ನ ಮುದ್ದು ಕಂದಮ್ಮನಿಗೆ ಮರಳಿ ಜೀವವ ಕೊಡಬಲ್ಲಿರಾ ತಂದೆ?
ಜೀವ ತುಂಬಲೂಬಹುದು ತಾಯಿ, ಆದರೆ ನೀನು ಒಂದು ಇರಿಮದ್ದು ತರಬೇಕು.
ಒಂದು ಇರಿಮದ್ದೆ? ಅದು ಯಾವುದು? ಬೇಗ ಹೇಳಿ ತಂದೆ, ಬೇಗ ಹೇಳಿ.
ಅಗತ್ಯವಾಗಿ ತಾಯಿ, ಅಲ್ಲಿ ಕೂಸನ್ನಿರಿಸು, ಸಾವಿಲ್ಲದ ಮನೆಯ ಸಾಸಿವೆ ತೆಗೆದುಕೊಂಡು ಬಾ.
ಸಾವಿಲ್ಲದ ಮನೆಯ ಸಾಸಿವೆ ತರಬೇಕೆ? ಓ, ನನ್ನ ಕೂಸು ಇನ್ನು ಬದುಕಿದಂತೆ. ಇದೋ ಈ ಕ್ಷಣದಲ್ಲೇ ತರುತ್ತೇನೆ ತಂದೆ, ಈ ಕ್ಷಣದಲ್ಲೇ ತರುತ್ತೇನೆ. ತಾಯೇ ತಾಯೇ, ಸಾಸಿವೆ ಬೇಕಾ?
ಕೇವಲ ಸಾಸಿವೆ ತಾನೇ? ಆ ಶುಭ್ರ ವಸ್ತುವಿಗಾಗಿ ಯಾಕಿಷ್ಟು ಯಾಚಿಸುತ್ತಿರುವೆ? ತಂದು ಬಿಡುವೆ ತಾಯಿ.
ತಾಯೇ, ಸಾಸಿವೆ ಎಂದರೆ ಬರಿಯ ಸಾಸಿವೆಯಲ್ಲ, ಸಾವಿಲ್ಲದ ಮನೆಯ ಸಾಸಿವೆ ಬೇಕಮ್ಮ.
ಏನೆಂದೆ? ಸಾವಿಲ್ಲದ ಮನೆಯ ಸಾಸಿವೆ ನಮ್ಮ ಮನೆಯಲ್ಲಿ ಇಲ್ಲ. ಮುಂದೆ ಹೋಗು. ನನ್ನ ಅಣ್ಣನನ್ನು ಕಳೆದುಕೊಂಡ ದುಃಖ ಇನ್ನೂ ಹೋಗಿಲ್ಲ.
ತಾಯೇ ತಾಯೇ, ಸಾವಿಲ್ಲದ ಮನೆಯ ಸಾಸಿವೆ ಬೇಕಮ್ಮ.
ನನ್ನ ತಾಯಿಯನ್ನು ಕಳೆದುಕೊಂಡು ಇನ್ನು ಎಂಟು ದಿನಗಳೇ ಕಳೆದಿಲ್ಲ. ಎಲ್ಲಿಂದ ತರಲಿ ಸಾಸಿವೆ ಕಾಳು? ಹೋಗು ಮುಂದೆ.
ತಾಯೇ, ಸಾವಿಲ್ಲದ ಮನೆಯ ಸಾಸಿವೆ ಬೇಕಮ್ಮ.
ಮೂರು ಮಕ್ಕಳನ್ನು ಕಸಿದುಕೊಂಡ ಆ ದೇವ ಮೊನ್ನೆ ನಾಲ್ಕನೇ ಮಗುವನ್ನು ಕಸಿದುಕೊಂಡ. ನನ್ನನ್ನು ಈ ಲೆಕ್ಕದಲ್ಲಿ ಬೇಕೆಂತಲೇ ಅಣುಕಿಸಲು ಬಂದೆಯಾ?
ಅಯ್ಯೋ ಇಲ್ಲ, ಅಯ್ಯೋ ಇಲ್ಲ ಇಲ್ಲ, ಅಯ್ಯೋ ದೇವರೇ, ಎಲ್ಲಿ ಹೋದರಲ್ಲಿ ಮೃತ್ಯುವಿನ ನಿಂದನೆಯ ಕುಣಿತ, ಪ್ರತಿಯೊಂದು ಮನೆಯಲ್ಲೂ ಸಾವಿನ ನಿರ್ಗಹಳ ಕುಣಿತ. ಇನ್ನು ಎಲ್ಲಿ ಸಿಗಬೇಕು ನನಗೆ ಸಾಸಿವೆ ಕಾಳು? ಎಲ್ಲಿ ದೇವರೇ?
ತಂದೆಯ ತಾಯಿ ಪ್ರಾರ್ಥಿಸಲು ಇರಿಮದ್ದು ಆ ಕಾಳು
ಎಲ್ಲೆಲ್ಲಿಯೂ ಅಲಿದರೂ ಸಾಸಿವೆ ಕಾಳೇ ಸಿಗಲಿಲ್ಲ ತಂದೆ.
ಏನು, ಎಲ್ಲಿಯೂ ಸಿಗಲಿಲ್ಲವೇ ತಾಯಿ?
ಬರಿಯ ಸಾಸಿವೆ ಏನು, ಎಲ್ಲೆಲ್ಲಿಯೂ ಇತ್ತು. ಸಾವಿಲ್ಲದ ಮನೆಯ ಸಾಸಿವೆ ಮಾತ್ರ ಎಲ್ಲಿಯೂ ಸಿಗಲಿಲ್ಲ ತಂದೆ.
ಎಲ್ಲಿಯೂ ಸಿಗಲಿಲ್ಲವೇ?
ಪ್ರತಿಯೊಂದು ಮನೆಯಲ್ಲೂ ಮೃತ್ಯುವಿನ ನಿಂದನೆಯ ಕುಣಿತ, ಸಾವಿನ ನಿರ್ಗಹಳ ಕುಣಿದಾಟ.
ಓಂ ಜಾತ್ಯಾತ್ಯಂ ಮರಣಂ ಧುವಂ. ಹುಟ್ಟಿದವರು ಸಾಯಲೇಬೇಕು. ನಮ್ಮ ಬದುಕು ಬರೀ ಭ್ರಮೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಮಕ್ಕಳು ಎಂಬ ಮೋಹಗಳೆಲ್ಲ ಕೇವಲ ಕನಸಿನ ಸಂಬಂಧಗಳು. ಇದಕ್ಕಾಗಿ ಶೋಕಿಸಬಾರದು ತಾಯಿ, ಕನಸಿಗಾಗಿ ಅಳಬಾರದು.
ದೇವಾ, ಮೋಹದ ಪೊರೆ ಮುಚ್ಚಿದ ನನ್ನ ಕಣ್ಣನ್ನು ತೆರೆದಿರಿ. ಕಣ್ ನನ್ನ ಭ್ರಮೆಯು ಪೂರ್ಣವಾಗಿ ಹರಿದು ಹೋಯಿತು. ಶವವನ್ನು ಸಂಸ್ಕಾರಕ್ಕೆ ಒಪ್ಪಿಸಿಕೊಡುತ್ತೇನೆ, ಕನಸನ್ನು ಮರೆತು ಬಾಳುತ್ತೇನೆ.
ಮರೆತು ನಿನ್ನ ಬದುಕು ಸಾಗಿಸು, ಜ್ಞಾನದ ಪಥದಲ್ಲಿ ಹೆಜ್ಜೆ ಇಡುತ್ತಾ ಸಾಗು. ನಿನಗೆ ಮಂಗಳವಾಗಲಿ.
ಆಜ್ಞೆಯೇ ದೇವಾ.
Run TV News ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.